ಅಪೊಸ್ತಲರ ಕಾಲಘಟ್ಟದಲ್ಲಿ ಎಲ್ಲ ಶಿಷ್ಯರು, ಯೇಸುವಿನ ಕಾಲಘಟ್ಟದಲ್ಲಿ ನಾವು ನೋಡುವಾಗ ಎಲ್ಲ ಅಪೊಸ್ತಲರು, ಯೇಸುವಿನ ಶಿಷ್ಯರು ಯಾವ ರೀತಿಯಾಗಿದ್ರು ಅಂದರೆ, ಯೇಸು ಜೊತೆಲೆಲ್ಲ ಚೆನ್ನಾಗಿದ್ರು. ಆದರೆ ಯೇಸುನನ್ನು ಯಾವಾಗ ಶಿಲುಬೆಗೇರಿಸೋದಕ್ಕಿಂತ ಮುಂಚೆ ಹಿಡಿಯೋದಕ್ಕೆ ಫರಿಸಾಯರು, ಯಾಜಕರು ಇವರೆಲ್ಲರೂ ಬರ್ತಾರೋ, ಸೈನಿಕರು ಎಲ್ಲರೂ ಬಂದಾಗ ಅವಾಗ ನೋಡ್ಬೇಕಾಯ್ತು ಎಲ್ಲ ಶಿಷ್ಯರು ಏನು ಯೇಸುನೇ ಬಿಟ್ಟು ಓಡೋಗ್ಬಿಡ್ತಾರೆ. ಯೇಸು ಯಾರು? ವಾಕ್ಯನ ಬಿಟ್ಟು ಹೊರಟೋದ್ರು. ಆಮೇಲೆ ವಾಕ್ಯವನ್ನು ಅವರು ತಿರಸ್ಕರಿಸಿ ಹೊರಟೋಗ್ಬಿಟ್ರು. ಪೇತ್ರನನ್ನ ಕೇಳ್ತಾರೆ, ನೀನು ಯೇಸು ಜೊತೆ ಇದ್ದೆ ಅಲ್ವಾ ಅಂತ. ಅವಾಗ ಪೇತ್ರ ಏನು ಹೇಳ್ತಾನೆ, ಯೇಸು ಯಾರು ಅಂತ ಕೇಳಿದ್ರೆ ನಾನು ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾನೆ. ಆಮೇಲೆ ಹಾಗಾದರೆ ಅವನೇನು ಹೇಳ್ತದೆ, ನಾನು ವಾಕ್ಯ ಗೊತ್ತಿಲ್ಲ, ಆದ್ರೇನೆ ಗೊತ್ತು ಅವನಿಗೆ, ವಾಕ್ಯ ಗೊತ್ತು, 100% ಅವನಿಗೆ ವಾಕ್ಯ ಗೊತ್ತು. ಆದ್ರಿಂದಲೇ ಯೇಸುವಿನ ಬಗ್ಗೆ ಅವನು ಸಾಕ್ಷಿ ಹೇಳ್ತಾನೆ. ಯೇಸು ಅವನನ್ನು ಪ್ರಶ್ನೆ ಕೇಳ್ತಾನೆ, ನೀನು ನನ್ನನ್ನು ಯಾರಂತ ಕರೀತೀಯ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನೀನು ದೇವರ ಕುಮಾರನು ಎಂಬುದಾಗಿ, ಆಮೇಲೆ ದೇವರ ಮೆಸ್ಸಿಯನು ಎಂಬುದಾಗಿ ಆರೈಕೆ ಮಾಡ್ತಾನೆ. ಹಾಗಾದರೆ ಅವನಿಗೆ ಗೊತ್ತು ವಾಕ್ಯ ಯಾರು, ಯೇಸುನೇ ವಾಕ್ಯ ಅನ್ನೋದು ಕೂಡ ಪೇತ್ರನಿಗೆ 100% ಗೊತ್ತು. ಆದರೆ ಯೇಸುವನನ್ನು ಹಿಡಿಯುವ ಸಂದರ್ಭ ಬಂದಾಗ ಅವನೇನು ಮಾಡ್ತಾನೆ, ಯೇಸು ಯಾರು ಎಂಬುದಾಗಿ ಕೇಳಿದಾಗ, ಯೇಸು ಯಾರು ನನಗೆ ಗೊತ್ತಿಲ್ಲ, ಯೇಸು ಯಾರು ನನಗೆ ಗೊತ್ತಿಲ್ಲ, ಯೇಸು ನನಗೆ ಯಾರು ಗೊತ್ತಿಲ್ಲ ಎಂಬುದಾಗಿ ಒಂದು ಸತೇನು ಮೂರು ಸತಿನೇ ಹೇಳ್ಬಿಡ್ತಾನೆ. ಆಮೇನ್, ಹಾಲೆಲೂಯಾ. ಆದರೆ ಅಪೊಸ್ತಲರ ಕಾಲಘಟ್ಟದಲ್ಲಿ ಬಂದಾಗ ಇದೇ ಪೇತ್ರನು ಯೇಸು ಬಗ್ಗೆ ಸಾಕ್ಷಿ ಹೇಳೋದಕ್ಕೆ ಆರಂಭ ಮಾಡ್ತಾನೆ. ಕಾರಣ, ಅವನ ಮೇಲೆ ವಾಕ್ಯವೆಂಬ ಬೆಂಕಿ ಇಳಿದು ಬಂತು. ಆಮೇನ್, ಹಾಲೆಲೂಯಾ. ಅದ ನಂಬರ್ ಮಾತ್ರ ನಾವು ಕರಗಳನ್ನು ತಟ್ಟುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯಾ. ಹಾಗಾದರೆ ಯಾವಾಗ ದೇವರ ವಾಕ್ಯವೆಂಬ ಬೆಂಕಿ ನಿಮ್ಮಲ್ಲಿ ಬರುತ್ತದೋ ಆಗ ನೀವು ಎದ್ದು ಪ್ರಕಾಶಿಸುವವರಾಗಿರ್ತೀರ. ಯಾವಾಗ ನಿಮ್ಮಲ್ಲಿ ಬೆಂಕಿ ಬರೋದಿಲ್ವೋ ಅಲ್ಲಿವರೆಗೂ ನೀವು ಎದ್ದು ಪ್ರಕಾಶಿಸಲು ನಿಮ್ಮಿಂದ ಸಾಧ್ಯನೇ ಆಗುವುದಿಲ್ಲ. ಈ ದಿನ ದೇವರ ಆತ್ಮನು ಕೆಲವು ಆತ್ಮಗಳನ್ನು, ಕೆಲವು ಜನರನ್ನು, ಕೆಲವು ವ್ಯಕ್ತಿಗಳನ್ನು, ಕೆಲವು ಸಿಸ್ಟರ್ಗಳನ್ನು, ಕೆಲವು ಬ್ರದರ್ಗಳನ್ನು, ಕೆಲವು ಅಣ್ಣಂದ್ರನ್ನ, ಸಹೋದರರನ್ನ, ಸಹೋದರಿಯರನ್ನ ದೇವರ ಆತ್ಮನು ಈ ದಿನ ಬೆಂಕಿಯ ಹಾಗೆ ಅವರ ಮೇಲೆ ಇಳಿದು ಖಂಡಿತ ಬರುವವನಾಗಿರುತ್ತಾನೆಂದು ದೇವರ ಆತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಅದರ ನಂಬರ್ ಮಾತ್ರ ನಾವು ಬೆಂಕಿಯಂತೆ ಕರ್ತನ ಕರಳನ್ನು ತಟ್ಟುತ್ತಾ ಮಹಿಮೆ ಪಡಿಸುವವರಾಗಿರೋಣ.